ಜನ ಏನಂತಾರೆ, ಏನೇನಂತಾರೆ, ಏನೇನಂತಾರೆ, ಜನ ಏನಂತಾರೆ? ಕುಂತರು ನಿಂತರು ನಿಂತರು ಕುಂತರು ಚಿಂತೆಯ ಚಿತೆಯಲಿ ಮಲಗಿಸೋ ಪ್ರಶ್ನೆ ಏನಂತಾರೆ? ಜನ ಏನಂತಾರೆ, ಏನೇನಂತಾರೆ, ಜನ ಏನಂತಾರೆ? ಅಂತೆ ಕಂತೆಗಳ ಹುಚ್ಚು ಸಂತೆಯಲಿ ಮೂರು ಪೋಲಿಗಳ ಆಟ, ರೆಟ್ರೋ ಕಾಲದಲ್ಲಿ ಮೆಟ್ರೋ ಮನಸ್ಸುಗಳ ನೂರು ಪೀಕಲಾಟ. ಸ್ವಾಮಿ ಬಂದು ಕೇಳಿ ಅನುಭವಿಸಿ ಹೇಳಿ, ಸ್ವಾಮಿ ಬಂದು ಕೇಳಿ ಅನುಭವಿಸಿ ಹೇಳಿ ಈ ಎರಡು ಪದಗಳ ಕಾಟ.
ವಿಷ ಕೂಡುದ್ರೆ ಜನ ಸಾಯ್ತಾರೆ, ವಿಷ ಕೂಡುದ್ರೆ ಜನ ಸಾಯ್ತಾರೆ. ನಮ್ಮ ನಾಟಕದ ಹೆಸರು ಜನ ಏನಂತಾರೆ.
ಹೆಲ್ಮೆಟ್ ಇಲ್ಲದೆ ಬೈಕಲ್ಲಿ ಹೋದ್ರೆ ಪೊಲೀಸರು ಹಿಡಿತಾರೆ. ನಮ್ಮ ನಾಟಕದ ಹೆಸರು ಜನ ಏನಂತಾರೆ.
ಮನೇಲಿ ಮದುವೆ ಆಗು ಮದುವೆ ಆಗು ಅಂತ ಹಿಂಸೆ ಮಾಡ್ತಾ ಇದ್ದಾರೆ. ಲೈಫಲ್ಲಿ ಸೆಟ್ಲ್ ಆಗದೇನೆ ಮದುವೆ ಆದ್ರೆ ಜನ ಏನಂತಾರೆ.
ಎಲ್ಲರೂ ಅನ್ಕೋತಾರೆ ಜನ ಏನಂತಾರೆ. ನಮ್ಮ ನಾಟಕದ ಹೆಸರು ಕೂಡ ಜನ ಏನಂತಾರೆ. ಮತ್ತೆ ನೀವು ಜನ ತಾನೆ, ಮತ್ತೆ ಯಾಕ್ ತಡ, ಬನ್ನಿ ನಮ್ಮ ನಾಟಕ ನೋಡಕ್ಕೆ, ಜನ ಏನಂತಾರೆ.
ಜನ ಏನಂತಾರೆ, ಏನೇನಂತಾರೆ, ಏನೇನಂತಾರೆ, ಜನ ಏನಂತಾರೆ? ಕುಂತರು ನಿಂತರು ನಿಂತರು ಕುಂತರು ಚಿಂತೆಯ ಚಿತೆಯಲಿ ಮಲಗಿಸೋ ಪ್ರಶ್ನೆ ಏನಂತಾರೆ? ಜನ ಏನಂತಾರೆ, ಏನೇನಂತಾರೆ, ಜನ ಏನಂತಾರೆ?